ರಾತ್ರಿ ಮೂರುವರೆ ಕಳ್ಸವ್ರಲ್ರಿ ಬಿಗ್ ಬಾಸ್ ಇಂದ.
ಅಲ್ರಿ, ಅವ್ರು ಹೋಗೋದಕ್ಕೂ ನೀವ್ ಹೇಳೋದಕ್ಕೆ ಏನ್ ಸಂಬಂಧ ರೀ?
ಅಲ್ರಿ, ಇವ್ರು ಇವ್ರು ಚೆನ್ನಾಗಿದಾರ? ಇವ್ರು ನೆಮ್ಮದಿ ಆಗಿರ್ತಾರ?
ಆ?
ಇವ್ರು ನೆಮ್ಮದಿ ಆಗಿರ್ತಾರ? ಹಾಲ್ ಕುಡ್ದಂಗಿರ್ತಾರ ಇವ್ರು.
ಅಯ್ಯೋ ಅಯ್ಯೋ.
ಮೂರುವರೆ ಕಳ್ಸವ್ರಲ್ಲ.
ಹಾ.
ಅಲ್ಲ, ನಾವು dog satish ಅಣ್ಣ, ನಮ್ಮನೇಲಿ ಒಂದ್ ನಾಯಿ ಇದೆ.
ಹ್ಮ್.
ಆ ನಾಯಿಗೆ ಎಷ್ಟು ಪ್ರೀತಿಯಿಂದ ನಾನು ಎಷ್ಟು ಪ್ರೀತಿ ನೋಡೋ ಅಲ್ಲಿ ಇದಾರಲ್ಲ ಅವ್ರು ನೂರ್ ಕೋಟಿ ನಾಯಿ ಸಾಕವ್ರೆ, ನಾಯಿ ಅಂದ್ರೆ ಪ್ರೀತಿ ಅವ್ರಿಗೆ ಅನ್ಕೊಂಡು ಆ ನಾಯಿಗೆ ಹೇಳಿ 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 ಅವ್ರು ಅಂದ್ರೆ ಪ್ರೀತಿ ಮಾಡಿದೆ ಅದಕ್ಕೆ.
ಹ್ಮ್.
ಅದು ಆ ನಾಯಿ ನಮ್ದು, ನಾವ್ ಹಿಂಗ್ ಟಿವಿ ಹಾಕ್ಬಿಟ್ರೆ ಬಂದ್ ಕೂತ್ಕೊಂಡ್ ನೋಡ್ತಾ ಇತ್ತು. dog satish ಅಣ್ಣ ಬಂದ್ರೆ ರಾತ್ರಿ ಹೇಳಿದ್ದು ಅದು ಕೇಳಿಸ್ಕೊಂಡಿದೆ.
ಹ್ಮ್.
ಅದು ಕನ್ನಡ ಎಲ್ಲ ಚೆನ್ನಾಗ್ ಗೊತ್ತು, ನಾವು ಕನ್ನಡದವ್ರೆ.
ಅಯ್ಯೋ ದೇವ್ರೆ.
ರಾತ್ರಿಯಿಂದ ಅದು ನಮ್ ನಾಯಿ ನಿಜವಾಗ್ಲೂ ಸಪ್ಪಗ ಆಗ್ಬಿಟ್ಟಿದೆ. ಅನ್ನ ತಿಂತಾ ಇಲ್ಲ, ಹಾಲು ಕುಡಿತಾ ಇಲ್ಲ.
ಬಿಡ್ರಿ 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 ಬಿಡ್ರಿ. ಏ ಅಳ್ಬೇಡ್ರಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ.
dog satish ಅಣ್ಣ ದಯವಿಟ್ಟು ಒಳಗಡೆ ಕರ್ಕೊಂಡ್ ಬನ್ನಿ, ನಮ್ dog satish ಅಣ್ಣ ಬೇಕು. ಅಯ್ಯೋ ನಮ್ ನಾಯಿ, ನಮ್ ನಾಯಿ, ನಮ್ ನಾಯಿ ಅನ್ನ ತಿನ್ನಲ್ಲ, ದಯವಿಟ್ಟು.
ಬರ್ತಾರೆ ಬರ್ತಾರೆ. ಏ ಬಿಗ್ ಬಾಸ್. ಹ್ಮ್. ಬಿಡ್ರಿ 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 ಬಿಡ್ರಿ.
ಇಲ್ಲ
dog satish ಅಣ್ಣ ಈಗ ಈಗ ಡಾಗ್ ಅಲ್ರಿ, dog satish ಅಣ್ಣನ ಹತ್ರನೇ ಕರ್ಕೊಂಡ್ ಹೋಗ್ತೀನಿ ನಿಮ್ಮನ್ನ ನಾಳೆ ನಾಡಿದ್ರಲ್ಲಿ.
dog satish ಅಣ್ಣ ದಯವಿಟ್ಟು ಒಳಗಡೆ ಬನ್ನಿ ಅಣ್ಣ. ನಾವು ನಾವು ಅಣ್ಣ
ಸುಮ್ನೆ ಇರಿ, ಅಳ್ಬೇಡ್ರಿ, ಸುಮ್ನೆ ಇರ್ರಿ.
ಇಲ್ಲ dog satish ನಾನು ಇಲ್ಲಿ ನೀ ಹಂಗೇನಿಲ್ಲ, ನಾನು dog satish ಅಣ್ಣ, ನಾನ್ dog satish ಅಣ್ಣ ನೋಡ್ಲೇಬೇಕು, ನಮ್ ನಾಯಿನೂ ಕರ್ಕೊಂಡು ಹೋಗ್ಲೇಬೇಕು.
ಅಯ್ಯೋ ದೇವ್ರೆ, ನೀವು ಜೋರಾಗಿ ಅಳ್ತಾ ಇದ್ದಿದ್ ನೋಡಿ, ಏನೋ ಆಗೈತೆ ಅನ್ಕೊಂಡೆ ಕಣ್ರಿ ದೇವ್ರೆ.
ಅನ್ನ ತಿಂತಾ ಇಲ್ಲ ನಮ್ ನಾಯಿ.
ಅಯ್ಯೋ
ಅಣ್ಣ dog satish ಅಣ್ಣ ಬನ್ನಿ ಅಣ್ಣ ಒಳಗಡೆ.
ಬಿಡ್ರಿ ಬಿಡ್ರಿ, ಹೋಗ್ಲಿ ಬಿಡ್ರಿ ಬಿಡ್ರಿ
ಇಲ್ಲ ಅಣ್ಣ, dog satish ಅಣ್ಣ ಬರ್ಬೇಕು ನಮ್ಗೆ.
ಬಿಡ್ರಿ.
ಇಲ್ಲ ಇಲ್ಲ, ನೀವು ಒಂದ್ ದಯವಿಟ್ಟು ಇದ್ರ ನಿಮ್ ಇದ್ರಲ್ಲಿ ಪ್ರಸಾರ ಮಾಡಿ, ದಯವಿಟ್ಟು ನೀವು ಪ್ರಸಾರ ಮಾಡಿ.
ಇಲ್ಲ ಇಲ್ಲ, ನಮ್ ಚಾನಲ್ಗಳೆಲ್ಲ ಎಲ್ಲಾದ್ರಲ್ಲೂ ಪ್ರಸಾರ ಮಾಡ್ತೀವಿ.
ನಮ್ ನಾಯಿ ಅನ್ನ ತಿಂತಾ ಇಲ್ಲ, ನಮ್ಗೆ dog satish ಅಣ್ಣ ನೋಡಿಲ್ಲ ಅಂದ್ರೆ ನಾಯಿ ನಾಯಿ ಸತ್ತೋಗ್ಬಿಟ್ರೆ ಕಷ್ಟ ನಮ್ಗೆ.
ಅಯ್ಯೋ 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 ಅಯ್ಯೋ, ಏ ಅದಕ್ಕೆ ಕಣ್ರಿ ವಿಡಿಯೋ ಮಾಡ್ತಾ ಇರೋದು.
dog satish ಅಣ್ಣ ಬರ್ಬೇಕು ಬಿಗ್ ಬಾಸ್ಗೆ.
ಅದಕ್ಕೆ ಅದಕ್ಕೆ ಬಿಡ್ರಿ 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 ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ.